ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಇತಿಹಾಸದಲ್ಲಿ ಕೋರ್ಸ್ 2 ದ್ವಿತೀಯ BA ಇತಿಹಾಸದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಓದಬೇಕಾಗಿರುವಂತಹ ಪ್ರಶ್ನೆಗಳು ಯಾವುದೆಂದು ನೋಡ್ಕೊಂಡು ಹೋಗುವ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ನಾನು ಗುರುತು ಹಾಕಿರುವಂಥದ್ದು, ಅವುಗಳನ್ನೆಲ್ಲ ನಾವು ಇವತ್ತು ನೋಡ್ಕೊಂಡು ಹೋಗುವ. ಯಾವುದು ತುಂಬಾ ಮುಖ್ಯವಾಗಿರುವಂಥದ್ದು, ಯಾವುದನ್ನು ನಾವು ಓದಲೇಬೇಕು ಎಂಬುದನ್ನು ನೋಡ್ಕೊಂಡು ಹೋಗುವ. ಇಲ್ಲಿ ಮೊದಲಿಗೆ ನಾವು ಹುಮಾಯೂನ್ ನಾಮ 5 ಮಾರ್ಕಿಗೆ ಕೇಳಿದ್ದಾರೆ. ಹುಮಾಯೂನ್ ನಾಮ ಎಂಬುವನ ಬಗ್ಗೆ ಬರೀಲಿಕ್ಕೆ ಅದು 5 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆಯಾಗಿದೆ. ಅದಾದ ನಂತರ ನಾವು ಹೋಗುವಂತಹ ಪ್ರಶ್ನೆ ಅಂದರೆ ಪಾಣಿಪತ್ ಯುದ್ಧದ ಪರಿಣಾಮವನ್ನು ತಿಳಿಸಿ ಅಂತ 5 ಮಾರ್ಕಿಗೆ ಅವರು ಕೇಳಿದ್ದಾರೆ. ಪಾಣಿಪತ್ ಯುದ್ಧದ ಪರಿಣಾಮಗಳು ಅಂತ 5 ಮಾರ್ಕಿಗೆ ಕೇಳಿರುವಂಥದ್ದು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಬೋದು. ಆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಇದೆಲ್ಲ ಕೂಡ ಬಂದಿರುವಂಥದ್ದನ್ನೇ ನಾನು ಗುರುತು ಹಾಕಿ ಹೇಳಿರುವಂಥದ್ದು. ಇನ್ನೂ ಹೆಚ್ಚಿನದ್ದು ಓದಬೇಕು ಅಂತಾದರೆ ಖಂಡಿತವಾಗಿ ಓದ್ಕೊಳ್ಳಿ. ಇವಿಷ್ಟು ನಾನು ಹೇಳುವಂಥವುಗಳೆಲ್ಲ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಮಾತ್ರ ಆಯ್ಕೆ ಮಾಡಿ ಗುರುತು ಹಾಕಿರುವಂಥದ್ದು. ಶೇರ್ ಶಹಾನ ಸುಧಾರಣೆಗಳನ್ನು ವಿವರಿಸಿ 15 ಮಾರ್ಕಿಗೆ ಬಂದಿರುವಂತಹ ಒಂದು ಪ್ರಶ್ನೆ ಶೇರ್ ಶಹಾನ ಸುಧಾರಣೆಗಳು. ಇವುಗಳನ್ನೆಲ್ಲ ನೀವು ಓದ್ಕೊಳ್ಳೇಬೇಕಾಗ್ತದೆ. ಭೂಕಂದಾಯದ ಸುಧಾರಣೆ ಅವ್ರೇನು ಮಾಡ್ತಾರೆ ಅಂದರೆ ಕೆಲವೊಮ್ಮೆ ಶೇರ್ ಶಹಾನ ಸುಧಾರಣೆಗಳು, ಆಡಳಿತದ ಸುಧಾರಣೆಗಳನ್ನು ವಿವರಿಸಿ ಅಂತ ಕೊಡ್ತಾರೆ. ಅದರಲ್ಲೂ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಅವರೇನು ಮಾಡ್ತಾರೆ ಅಂದರೆ 10 ಮಾರ್ಕಿಗೆ ಕೊಡಬೇಕಾದಂತಹ ಸಂದರ್ಭದಲ್ಲಿ ಶೇರ್ ಶಹಾನ ಭೂಕಂದಾಯದ ಸುಧಾರಣೆಯನ್ನು ವಿವರಿಸಿ, ಆವಾಗ ನಾವು ಕೇವಲ ಅವನ ಭೂಕಂದಾಯದ ಸುಧಾರಣೆಯನ್ನು ಬರೆದ್ರೆ ಸಾಕಾಗ್ತದೆ. ಶೇರ್ ಶಹಾನ ಭೂಕಂದಾಯದ ಸುಧಾರಣೆಯನ್ನು ಹೇಳಿ ತಿಳಿಸಿ ಅಂತ. ಇದು ಸಂಪೂರ್ಣವಾದ ಅವನ ಸುಧಾರಣೆಗಳು, ಆಡಳಿತದ ಸುಧಾರಣೆಗಳು, ಕೇಂದ್ರ ಆಡಳಿತ ಸುಧಾರಣೆ, ಪ್ರಾಂತ್ಯ ಆಡಳಿತ ಸುಧಾರಣೆ, ಭೂಕಂದಾಯದ ಸುಧಾರಣೆ, ಸೈನಿಕ ಸುಧಾರಣೆ, ಪೊಲೀಸ್ ಸುಧಾರಣೆ, ನ್ಯಾಯಾಂಗ ಸುಧಾರಣೆ, ಈ ರೀತಿ ಅನೇಕ ಸುಧಾರಣೆಗಳನ್ನು ಮಾಡಿದ್ದಾನೆ. ಪ್ರತ್ಯೇಕವಾಗಿ ಅವರು ಕೆಲವೊಮ್ಮೆ ಕೇಳುವಂಥ ಒಂದು ಪ್ರಶ್ನೆ ಅಂದರೆ ಶೇರ್ ಶಹಾನ ಆಡಳಿತದ ಸುಧಾರಣೆಯಲ್ಲಿ ಭೂಕಂದಾಯದ ಸುಧಾರಣೆಯನ್ನು ವಿವರಿಸಿ, ಭೂಕಂದಾಯದ ಸುಧಾರಣೆಯನ್ನು ವಿವರಿಸಿ ಅಥವಾ ಪ್ರಾಂತ್ಯಾಡಳಿತ ಸುಧಾರಣೆಯನ್ನು ವಿವರಿಸಿ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ನಾವು ಎಲ್ಲ ರೀತಿಯ ಅವನ ಆಡಳಿತ ಸುಧಾರಣೆಯನ್ನು ಓದ್ಕೊಳ್ಬೇಕಾಗ್ತದೆ. ಇದಾದ ನಂತರ ನಾವು ಬರುವಂಥ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ ಅಕ್ಬರನ ನೀತಿ, ಅಕ್ಬರನ ಧಾರ್ಮಿಕ ನೀತಿಯನ್ನು ವಿವರಿಸಿ ಅಂತ 15 ಮಾರ್ಕಿಗೆ ಕೇಳ್ತಾರೆ. ಹೆಚ್ಚಿನ ಪ್ರಶ್ನೆಗಳಲ್ಲಿ ನೀವು ಅಕ್ಬರನ ಬಗ್ಗೆ ಕೆಲವೊಂದು ಪ್ರಶ್ನೆಗಳು ಇದ್ದೇ ಇರ್ತದೆ.
ಅದಕ್ಕೋಸ್ಕರ ನೀವು ಅವುಗಳನ್ನು ನೋಡ್ಕೊಳ್ಬೇಕಾಗ್ತದೆ. ಅಕ್ಬರನ ಧಾರ್ಮಿಕ ನೀತಿಗಳು, ಅಕ್ಬರನ ಧಾರ್ಮಿಕ ನೀತಿಗಳು ಅಂತ ಕೇಳ್ತಾರೆ. ಇದಾದ ನಂತರ ನಾವು ಔರಂಗಜೇಬ್ನ ಧಾರ್ಮಿಕ ನೀತಿಗಳು 10 ಮಾರ್ಕಿಗೆ ಕೇಳಿರುವಂಥದ್ದು. ಔರಂಗಜೇಬ್ನ ಧಾರ್ಮಿಕ ನೀತಿಗಳ ಬಗ್ಗೆ ಹೇಳಿ ಅಂತ ಇರುವಂಥದ್ದು. ಅದಕ್ಕೋಸ್ಕರ ನಾವು ಅವನ ಒಂದು ಧಾರ್ಮಿಕ ನೀತಿಗಳನ್ನು, ಯಾವ ರೀತಿಯ ಆಳ್ವಿಕೆಯನ್ನು ಮಾಡಿದ, ಯಾವ ರೀತಿಯ ಒಂದು ಹಿಂದೂ ದೇವಾಲಯ ನಾಶಕ್ಕೆ ಆಜ್ಞೆಯನ್ನು ಹೊರಡಿಸಿದ, ಅದೆಲ್ಲ ಕೂಡ ಅದರೊಳಗೆ ವಿಷಯವು ಒಳಗೊಂಡಿರುವಂಥದ್ದು. ಇನ್ನು ಬರುವಂತಹ ಒಂದು ಘಟಕ, ಘಟಕ 6ರಲ್ಲಿ ಮುಖ್ಯವಾದ ಪ್ರಶ್ನೆ ಅಂದರೆ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳನ್ನು ತಿಳಿಸಿ. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳನ್ನು ತಿಳಿಸಿ, ಕಾರಣಗಳನ್ನು ವಿವರಿಸಿ. ಅದಕ್ಕೆ ಅವರು ಪಾಯಿಂಟ್ಸ್ ಪಾಯಿಂಟ್ಸೇ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಪಾಯಿಂಟ್ಸ್ ಪಾಯಿಂಟ್ಸ್ ಕೊಟ್ಟರೆ ನೀವು ಓದ್ಕೊಳ್ಳಿಕ್ಕೆ ಕೂಡ ತುಂಬ ಅನುಕೂಲ ಆಗ್ತದೆ, ನೋಡ್ಕೊಳ್ಳಿ. ಇದು ಅವನತಿಗೆ ಕಾರಣಗಳು ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆಯಾಗಿದೆ. ಇನ್ನು ಘಟಕ 7ರಲ್ಲಿ ನೋಡಿದರೆ ಮನಸಬ್ದಾರಿ ಪದ್ಧತಿ, ಅದು 5 ಮಾರ್ಕಿಗೆ ಬಂದಿದೆ. ಮನ್ಸಬ್ದಾರಿ ಪದ್ಧತಿ ಅಂತ, ಮನಸಬ್ದಾರಿ ಪದ್ಧತಿ, ಮನ್ಸಬ್ದಾರಿ ಪದ್ಧತಿ ಅಂತ ಕೊಟ್ಟಿರ್ತಾರೆ. ಆವಾಗ ನಾವು ಅದರ ವಿವರಣೆಯನ್ನು ಬರಿಬೇಕು. 5 ಮಾರ್ಕಿಗೆ ಕೇಳ್ತಾರೆ. ಇದಾದ ನಂತರ ನಾವು ಓದ್ಕೊಳ್ಬೇಕಾದಂತಹ ಮುಖ್ಯವಾದ ಪ್ರಶ್ನೆ ಅಂದರೆ ಘಟಕ 9ರಲ್ಲಿ ಘಟಕ 9ರಲ್ಲಿ ಯಾವುದೂ ಇಲ್ಲ. ಇದಾದ ಮೇಲೆ ಘಟಕ 10 ಪರ್ಷಿಯನ್ ಸಾಹಿತ್ಯ, ಪರ್ಷಿಯನ್ ಸಾಹಿತ್ಯವನ್ನು ತಿಳಿಸಿ ಅಂತ ಹೇಳಿರುವಂಥದ್ದು. ಪರ್ಷಿಯನ್ ಸಾಹಿತ್ಯದಲ್ಲಿ ಉರ್ದು, ಅರೇಬಿಕ್ ಸಾಹಿತ್ಯ, ಸಂಸ್ಕೃತ ಸಾಹಿತ್ಯ, ಪ್ರಾದೇಶಿಕ ಭಾಷೆ ಸಾಹಿತ್ಯ ಎಲ್ಲ ಇದೆ. ಅದನ್ನೆಲ್ಲ ಓದ್ಕೊಳ್ಬೇಕು. ಇದಾದ ಮೇಲೆ ಒಂದು 5 ಮಾರ್ಕಿಗೆ ಇದರಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ, ಸ್ತ್ರೀ ಶಿಕ್ಷಣ. ಸ್ತ್ರೀ ಶಿಕ್ಷಣವನ್ನು ತಿಳಿಸಿ, ಸ್ತ್ರೀ ಶಿಕ್ಷಣವನ್ನು, ಸ್ತ್ರೀಯರ ಶಿಕ್ಷಣವನ್ನು ವಿವರಿಸಲಿಕ್ಕೆ ಹೇಳುವಂಥದ್ದು. ಇದಾದ ಮೇಲೆ ಘಟಕ 12ಕ್ಕೆ ಬಂದಿದ್ದೇವೆ ನಾವು. ಸೂಫಿ ಸಂತರ ಶ್ರೇಷ್ಠತೆ, ಸೂಫಿ ಸಂತರ ತತ್ವಗಳನ್ನು ಓದ್ಕೊಳ್ಬೇಕಾಗ್ತದೆ. ಸೂಫಿ ಸಂತರ ತತ್ವಗಳನ್ನು 5 ಮಾರ್ಕಿಗೆ ಕೇಳ್ತಾರೆ. ಸೂಫಿ ಪಂಥದ ತತ್ವಗಳನ್ನು ತಿಳಿಸಿ ಅಂತ ಅದರಲ್ಲಿ ಕೂಡ ಪಾಯಿಂಟ್ಸ್ ಅವರು ಕೊಟ್ಟಿದ್ದಾರೆ.
ಸೂಫಿ ಸಂತರ ತತ್ವಗಳನ್ನು ವಿವರಿಸಿ. 5 ಮಾರ್ಕಿಗೂ ಕೂಡ ಕೇಳ್ಬೋದು, ಕೆಲವೊಮ್ಮೆ 10 ಮಾರ್ಕಿಗೂ ಕೂಡ ಅವುಗಳನ್ನು ಕೇಳುವಂತಹ ಚಾನ್ಸಸ್ ಇದೆ. ಇದಾದ ನಂತರ ನಾವು ಬರಬೇಕಾದದ್ದು ಘಟಕ 15, ಶಿವಾಜಿ ಮತ್ತು ಅವನ ಆಡಳಿತ. ಶಿವಾಜಿಯ ಆಡಳಿತವನ್ನು ವಿವರಿಸಿ ಅಂತ 15 ಮಾರ್ಕಿಗೆ ಕೇಳಿದ್ದಾರೆ. ಶಿವಾಜಿಯ ಆಡಳಿತವನ್ನು ವಿವರಿಸಿ, ಶಿವಾಜಿಯ ಕೇಂದ್ರ ಸರ್ಕಾರದ ನೀತಿಗಳೇನು, ಶಿವಾಜಿಯ ಅಷ್ಟಪ್ರಧಾನ ವ್ಯವಸ್ಥೆ ಯಾವ ರೀತಿ ಇತ್ತು ಅಂತ ಶಿವಾಜಿಯ ಬಗ್ಗೆ ಯಾವುದೇ ರೀತಿಯಲ್ಲಿ ಅವರು ಕೇಳುವಂತಹ ಒಂದು ಅವಕಾಶ ಇದೆ. ನೋಡಿ, ಕೇಂದ್ರ ಅದರಲ್ಲಿ ಕೂಡ ಕೆಲವೊಂದು ಪಾಯಿಂಟ್ಸ್ಗಳನ್ನು ಅವರು ಕೊಟ್ಟಿದ್ದಾರೆ. ಆ ಪಾಯಿಂಟ್ಸ್ ರೀತಿಯಲ್ಲಿ ನೀವು ನೋಡ್ಕೊಂಡು ಹೋಗಬೇಕು. ನೋಡಿ, ಮೊಘಲರೊಡನೆ ಬಾಲಾಜಿ ವಿಶ್ವನಾಥನ ಸಂಬಂಧ. ಬಾಲಾಜಿ ವಿಶ್ವನಾಥನ ಬಗ್ಗೆ ಓದ್ಕೊಳ್ಳಿ. 10 ಮಾರ್ಕಿಗೆ ಅಥವಾ 5 ಮಾರ್ಕಿಗೆ ಕೇಳುವಂತಹ ಪ್ರಶ್ನೆ. ಅವರ ಸಾಧನೆಗಳನ್ನು ಕೂಡ ಓದ್ಕೊಳ್ಳಿ. ಇದಾದ ನಂತರ ಘಟಕ 17ಕ್ಕೆ ಬಂದರೆ ನಾವು ಬಾಲಾಜಿ ಬಾಜಿರಾವ್ನ ಒಂದು ಆಡಳಿತ ಆಗಿರ್ಬೋದು, ಅವನ ಒಂದು ವಿಷಯಗಳನ್ನೆಲ್ಲ ಓದ್ಕೊಳ್ಬೇಕಾಗ್ತದೆ. ಇನ್ನೊಂದು 10 ಮಾರ್ಕಿಗೆ ಬಂದಿರುವುದು ಮೂರನೇ ಪಾನಿಪತ್ ಕದನ. ಮೂರನೇ ಪಾನಿಪತ್ ಕದನವನ್ನು ವಿವರಿಸಲಿಕ್ಕೆ ಹೇಳ್ತಾರೆ. ನಾವಾಗಿ ಇದನ್ನು ಬರಿಬೇಕು. ಮೂರನೇ ಪಾನಿಪತ್ ಕದನ ಏನಾಯಿತು ಎಂಬುದನ್ನೆಲ್ಲ ನಾವು ಬರಿಬೇಕಾಗ್ತದೆ. ಅದರ ಪರಿಣಾಮಗಳನ್ನು ಕೂಡ ಬರಿಬೇಕು. ಬಾಲಾಜಿ ಬಾಜಿರಾವ್ನ ವ್ಯಕ್ತಿತ್ವವನ್ನು ಕೇಳಿದ್ದಾರೆ. ಬಾಲಾಜಿ ಬಾಜಿ ರಾಯನ ವ್ಯಕ್ತಿತ್ವ. ಇದಾದ ಮೇಲೆ ನಾವೀಗ ಬರುವಂಥದ್ದು ಘಟಕ 18 ಬೇಡ, ಘಟಕ 19ರಲ್ಲಿ ನೋಡಿದರೆ ಒಂದು ಮುಖ್ಯವಾದ ಒಂದು ಪ್ರಶ್ನೆ ಅಂದರೆ ಕರ್ನಾಟಿಕ್ ಯುದ್ಧ. ಹಳೆಯ ಪ್ರಶ್ನೆ ಪತ್ರಿಕೆ ಕಳೆದ ವರ್ಷ ಅಥವಾ ಅದರಿಂದ ಕಳೆದ ವರ್ಷ ನೋಡಿದರೆ ಕರ್ನಾಟಿಕ್ ಯುದ್ಧದ ಬಗ್ಗೆ ಕೇಳಿದ್ದಾರೆ. ಕರ್ನಾಟಿಕ್ ಯುದ್ಧ, ಅದರಲ್ಲಿ ಮೊದಲನೆಯ ಕರ್ನಾಟಿಕ್ ಯುದ್ಧ, ಎರಡನೆಯ ಕರ್ನಾಟಿಕ್ ಯುದ್ಧ, ಮೂರನೆಯ ಕರ್ನಾಟಿಕ್ ಯುದ್ಧ ಅಂತ ಇದೆ. ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಕರ್ನಾಟಕ ಯುದ್ಧದ ಪರಿಣಾಮಗಳನ್ನು ಕೂಡ ನೀವು ಬರಿಬೇಕಾಗ್ತದೆ. ಕರ್ನಾಟಕ ಯುದ್ಧ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ. ಹಾಗೆಯೇ ಬಕ್ಸರ್ ಕದನ, ಬಕ್ಸರ್ ಕದನ ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ಬಕ್ಸರ್ ಕದನ ಯಾವ ರೀತಿ ಆಯಿತು ಮತ್ತು ಯಾರ ನಡುವೆ ನಡೆಯಿತು ಎಂಬುದನ್ನೆಲ್ಲ ನೀವು ಓದ್ಕೊಳ್ಬೇಕು. ಇದಾದ ನಂತರ ನಾವು ಬರುವಂಥದ್ದು ಘಟಕ 20. ಘಟಕ 20ರಲ್ಲಿ ಯಾವುದೇ ಇಂಪಾರ್ಟೆಂಟ್ ಆದಂತಹ ಕ್ವಶನ್ ಇಲ್ಲ. ಘಟಕ 21ರಲ್ಲಿ ನೋಡಿದರೆ ರೆಗ್ಯುಲೇಟಿಂಗ್ ಆ್ಯಕ್ಟ್. ಇಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆ ಇದೆಯಲ್ಲ, ರೆಗ್ಯುಲೇಟಿಂಗ್ ಕಾಯ್ದೆ ತುಂಬಾ ಮುಖ್ಯವಾಗಿರುವಂಥದ್ದು. 5 ಮಾರ್ಕಿಗೆಲ್ಲ ಕೇಳುವಂಥದ್ದು ಒಂದು ರೆಗ್ಯುಲೇಟಿಂಗ್ ಆ್ಯಕ್ಟ್ನನ್ನು ಓದ್ಕೊಳ್ಳಿ. ಅದಾದ ನಂತರ ಕಾರ್ನವಾಲಿಸಿನ ಆಡಳಿತ ಸುಧಾರಣೆ, ಕಾರ್ನವಾಲಿಸ್ನ ಆಡಳಿತದ ಸುಧಾರಣೆಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇದಾದ ನಂತರ ಘಟಕ 22ರಲ್ಲಿ ಮಹಲ್ವಾರಿ ಹಿಡುವಳಿ, ಸಾರಿಗೆ ಮತ್ತು ಸಂಪರ್ಕ ಮಾಧ್ಯಮದ ಬೆಳವಣಿಗೆ. ಮಹಲ್ವಾರಿ ಹಿಡುವಳಿ ಅಂದ್ರೇನು, ಮಹಲ್ವಾರಿ ಪದ್ಧತಿ ಅಂದ್ರೇನು, ರೈತಾವರಿ ಪದ್ಧತಿ ಅಂದ್ರೇನು, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಸಾರಿಗೆ ಮತ್ತು ಸಂಪರ್ಕ ಮಾಧ್ಯಮಗಳ ಬೆಳವಣಿಗೆಯನ್ನು ತಿಳಿಸಿ ಅಂತ 10 ಮಾರ್ಕಿಗೆ ಕೇಳಿರುವಂಥದ್ದು. ಮಹಲ್ವಾರಿ ಪದ್ಧತಿಯನ್ನು 5 ಮಾರ್ಕಿಗೆ ಕೇಳಿರುವಂಥದ್ದು. ಮಹಲ್ವಾರಿ ಪದ್ಧತಿ 5 ಮಾರ್ಕಿಗೆ ಕೇಳಿರುವಂಥದ್ದು. ಸಾರಿಗೆ ಮತ್ತು ಸಂಪರ್ಕ ಮಾಧ್ಯಮಗಳು 10 ಮಾರ್ಕಿಗೆ ಕೇಳಿದ್ದಾರೆ. ಇವುಗಳನ್ನೆಲ್ಲ ಕೆಲವೊಮ್ಮೆ ಅವರು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಟ್ವಿಸ್ಟ್ ಮಾಡಿ ಕೊಡ್ತಾರೆ ಪ್ರಶ್ನೆಗಳನ್ನೆಲ್ಲ. ಹಾಗೆಯೇ 5 ಮಾರ್ಕಿಗೆ ಕೊಟ್ಟಿರುವಂಥದ್ದು 10 ಮಾರ್ಕಿಗೂ ಕೇಳಿರ್ಬೋದು, 10 ಮಾರ್ಕಿಗೆ ಕೊಟ್ಟಿರುವುದನ್ನು 15 ಮಾರ್ಕಿಗೂ ಕೇಳಿರ್ತಾರೆ. ಹಾಗೆ 5 ಮಾರ್ಕಿಗೆ ಅವರು ಹಳೆಯ ಪ್ರಶ್ನೆ ಪತ್ರಿಕೆ ಕೇಳಿದರೆ ಕೆಲವೊಮ್ಮೆ ಅದನ್ನೇ 15 ಮಾರ್ಕಿಗೂ ಕೂಡ ಕೊಟ್ಟು ಬಿಡ್ತಾರೆ. ಆವಾಗ ನಾವು ವಿವರಣೆಯನ್ನು ಸ್ವಲ್ಪ ಜಾಸ್ತಿ ಬರಿಬೇಕು. ಇದಾದ ನಂತರ ತುಂಬಾ ಮುಖ್ಯವಾಗಿರೋ ಪ್ರಶ್ನೆ, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳನ್ನು ತಿಳಿಸಿ. ಸಾಮಾಜಿಕ ಧಾರ್ಮಿಕ ಸುಧಾರಣೆಯ ಚಳುವಳಿಗಳನ್ನು ತಿಳಿಸಿ. ಅದರಲ್ಲಿ ಪಾಯಿಂಟ್ಸ್ ಇದೆ, ನೋಡ್ಕೊಳ್ಳಿ. ಅದಾದ ನಂತರ ಒಂದು ಇಂಪಾರ್ಟೆಂಟ್ ಕ್ವಶನ್, ವುಡ್ ರವರ ಒಂದು ರವಾನೆ, ವುಡ್ ಅವರ ಡೆಸ್ಪ್ಯಾಚ್, ಚಾರ್ಲ್ಸ್ ವುಡ್ ಅವರ ರವಾನೆ ಅಂತ ಕೇಳಿರ್ತಾರೆ. ವುಡ್ಸ್ ಅವರ ಬಗ್ಗೆ ಬರೀರಿ ಅಂತ ಹೇಳಿದರೆ ಅದನ್ನೆಲ್ಲ ಸ್ವಲ್ಪ ಓದ್ಕೊಳ್ಳಿ, ಆವಾಗ ನಿಮಗೆ ಗೊತ್ತಾಗ್ತದೆ. ಮಹಿಳೆಯರ ಶಿಕ್ಷಣಕ್ಕೆ ಅವರು ಪ್ರೋತ್ಸಾಹ ನೀಡ್ತಾರೆ, ಸ್ಕಾಲರ್ಶಿಪ್ ನೀಡುವ ಪದ್ಧತಿಯನ್ನು ಮಾಡ್ತಾರೆ, ಶೈಕ್ಷಣಿಕ ಸಂಸ್ಥೆಗಳಿಗೆ ಧನ ಸಹಾಯವನ್ನು ಮಾಡ್ತಾರೆ. ಅದೆಲ್ಲ ಕೂಡ ವುಡ್ಸ್ ಅವರ ಒಂದು ಸಾಧನೆ ಅಥವಾ ವುಡ್ಸ್ ಅವರ ಒಂದು ರವಾನೆ ಅಂತ ಹೇಳ್ಬೋದು. ಇವಿಷ್ಟು ನಾವು ದ್ವಿತೀಯ ಬಿ. ಎ ಇತಿಹಾಸದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಓದಬೇಕಾಗಿರುವಂತಹ ಪ್ರಶ್ನೆಗಳು, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳಾಗಿರ್ತದೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನಷ್ಟು ಮಾಹಿತಿಯೊಂದಿಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಧನ್ಯವಾದಗಳು.